ನಡೆಯೋ ಗೆಳೆಯ ಬಾಳಣ್ಣ ಮರಳಿ ಬಸವಣ್ಣ
ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ
ಕೂಡಿಕೊಂಡ ಬಂಡಿ ಕೋಲಾರಿ ಕೂಡೈಕೋ ಜಾತಾರಿ.
ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ
ಕಾಲ ಮೇಲ ಅಂಗಡಿ ಗೂಡರ
ಅಂಗಡಿ ಕೂಡರ
ತೂಗು ತೋಟಿಲ
ತೋಟಿಲ ಕುಂಡ್ರೋಣೋ ಬೆತ್ವಾರಿ ಕುಂಡ್ರೋಣೋ ಬೆತ್ವಾರಿ ಕುಂಡ್ರೋಣೋ ಬೆತ್ವಾರಿ ಕುಂಡ್ರೋಣೋ ಬೆತ್ವಾರಿ ಕುಂಡ್ರೋಣೋ ಬೆತ್ವಾರಿ
ಒಡಿಸಿಕೊಂಡು ಬರೋಣ ಕಾಯ್ ಕಪೂರ ಹಚ್ಚಿದುಂದ ಕಾರ.
ಮಾಡ್ಯಾರೋ ಜತಾರಿ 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 ಮಾಡ್ಯಾರೋ ಮಾಡ್ಯಾರೋ ಜತಾರಿ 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 ಮಾಡ್ಯಾರೋ.
ಓಂ ಕುಂಕುಮ ಸ್ವಾಹ. ಓಂ ಗಣಿತಾಯ ಸ್ವಾಹ. ಓಂ ಗುರುವಾಯ ನಮಃ. ಓಂ ಗವ್ಯಕ್ತಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಜಯರಾಮಾಯ ನಮಃ. ಓಂ ನಮಃ. ಓಂ ನಮಃ. ಓಂ ನಮಃ. ಓಂ ನಮಃ. ಓಂ ಕುಂಕುಮ ಸ್ವಾಹ. ಓಂ ತೀರ್ಥ ಸ್ವಾಹ. ಓಂ ಕೃಷ್ಣ ಸ್ವಾಹ. ಓಂ ನಮಃ. ಓಂ ಓಂ
ತೂಗು ಹೊಡೆದ ಕರಿವಾಕಿ ಯಾರದಿ ಹೇಳ ನೀನ.
ತೂಗು ಹೊಡೆದ ಕಾರಿವಾಕಿ ಯಾರದಿ ಹೇಳ ನೀನ.
ತೂಗು ಹೊಡೆದ ಕರಿವಾಕಿ ಯಾರದಿ ಹೇಳ ನೀನ.
ತೂಗು ಹೊಡೆದ ಕಾರಿವಾಕಿ ಯಾರದಿ ಹೇಳ ನೀನ.
ಕಾವಲ್ಲದ ಕುನಾಯೇಯೋ ಯಾರದಿ ಹೇಳ ನೀನ.
ಅಕ್ಕವಲ್ಲದ ಕುಲಾಯವ್ವ ಯಾರದಿ ಹೇಳ ನೀನ.
ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ನಿಂಬಿಯ ಹಣ್ಣ,
ಹಿಂದಿನ ಹುಡುಗಿ ಮೈಯ ಬಣ್ಣ ಪೇಟ ನಿಂಬಿಯ ಅಣ್ಣ.
ನೋಡಿ ಮುಚ್ಚವ ಕಣ್ಣ ಏ ಯವ್ವ ಯಾರದಿ ಹೇಳ ನೀನ.
ನೋಡಿ ಮುಚ್ಚವ ಕಣ್ಣ ಏಯವ್ವ ಯಾರದಿ ಹೇಳ ನೀನ.
ಊರಿಗೆಜ್ಜೆ ಎತ್ತಿನಂಗ ಏರಿ ಬರ್ತಿ ಮೈಯ ಮ್ಯಾಲ,
ಊರಿಗೆಜ್ಜೆ ಎತ್ತಿನಂಗ ಏರಿ ಬರ್ತಿ ಮೈಯ ಮ್ಯಾಲ.
ನಡ ಸಣ್ಣ ಕಾಡಿಗೆ ಕಣ್ಣ ಏ ಯವ್ವ ಯಾರದಿ ಹೇಳ ನೀನ.
ನಡ ಸಣ್ಣ ಕಾಡಿಗೆ ಕಣ್ಣ ಏಯವ್ವ ಯಾರದಿ ಹೇಳ ನೀನ.
ಏಯ್, ಏನ ಹೇಳಿ ಕೇಳೋದಾಗಲಂತ ಮಾಡ್ತಿದ್ಯಾ? ಯವ್ವ ಯವ್ವ ಯವ್ವ, ಪುಣ್ಯಾಗಿದ್ಯ ಗಂಡ ಹೀರಪ್ಪ ನೋಡಿ ಏನ ಈ ಪಕ್ಷಿ ಬಸ್ ಅಂತ ಮೈ ಕೆಳಗೆ ತೂತಿದಂಗ ಐತೆ. ಆ ಮಂಗ ಮಂಗ.
ಮಂಗ ಪೂಜಾರಿ ನೀನು ಬಂದ ಕೇಳಾತಿ ನಮನ ಮಾಹಿತಿಲ್ಲೇನೋ ನಿನಗ, ಲಗಳೇರ ಗಂಗಾ ಮಾಹಿತಿಲ್ಲೇನೋ ನಿನಗ.
ಮಾಯಿತಿಲ್ಲೇನೋ ನಿನಗ ಲಗಡೇರ ಗಂಗಾ ಮಾಯಿತಿಲ್ಲೇನೋ ನಿನಗ.
ವೀರ ಪಕ್ಷಿ ಬಸವಂತ ಹಿರಿಯಾಕಿ ಪ್ರಾಣಕಾಂತ
ವೀರ ಪಕ್ಷಿ ಬಸವಂತ ಹಿರಿಯಾಗಿ ಪ್ರಾಣಕಂದ
ಕಡದ ಹಾಕ್ಯಾರೋ ನಿನಗ, ಲಗಳೇರ ಗಂಗಾ ಮಾಹಿತಿಲ್ಲೇನೋ ನಿನಗ.
ಹೊಡೆದ ಹಾಕ್ಯಾರೋ ನಿನಗ ಲಗಡೇರ ಗಂಗಾ ಮಾಯಿತಿಲ್ಲೇನೋ ನಿನಗ.
ಪೂಜೆ ಮಾಡು, ಪೂಜೆ ಮಾಡು. ಮಂಗ ಮಂಗ, ನಿನ್ನ ಯಾಕೆ ತ್ವಚ ಹೋಗಿ.
ನಡಿ ನಡಿಯೋ ಗೆಳೆಯ ಬಾಣಣ್ಣ, ನಡಿ ನಡಿಯೋ ಗೆಳೆಯ ಬಾಣಣ್ಣ, ಮರಡಿ ಬಸವಣ್ಣ ಮಾಡ್ಯಾರೋ.
ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ ಜತಾರಿ ಮಾಡ್ಯಾರೋ.
ಪಾರವ್ವ,
ಓ ಕಾಂಚನೆ,
ಎಂಥ ಕೆಲಸ ಆಗೋಯ್ತು.
ಏನೇ
ಸೇರ್ ಸರ್ಗಿ ಬಂಗಾರ ಸರ ಕಾಣ್ತಿಲ್ಲಲ್ಲವ್ವ.
ಸುಮ್ಮ ಪುಣಗಿತ್ತಿ ಮಗಳೇ, ನಾ ಹೇಳ್ದೆ ಅವ ದೂರ ನೋಡಿ ಹೋಗೋದು ಕಂಡಾರ್ ಬಂದಾರ್ ಬೇಡ ಆಗಿದ್ದು ಹಾಕಿ ಅಂದೆ. ಈಗ ಕೈ ಕಗ್ಗ ದಿಸ್ಕು ಬಂತು ಕಾಣ್ತದ ಏನ ಇಲ್ಲೇ ಎಲ್ಲಾರ ಬಿದ್ದೈತಿ. ಕೆಲ್ಸ ಈ ಬದಿ ಕಾಣ್ತಿಲ್ಲ. ಅವ್ವ ಚಿತ್ರ ಮಕ್ಕಳ ಕೊಡ್ರ.
ಒಂದ ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ಒಂದು ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ಹೂವಿನ ಕುಬಸ ಮಗ್ಗಿನ ಕುಬಸ ಇತ್ತಪ್ಪ ಬಾಳ್ಯ ಎದಿ ಮ್ಯಾಲ.
ಹೂವಿನ ಕುಬಸ ಮೊಗ್ಗಿನ ಕುಬಸ ಇತ್ತಪ್ಪ ಬಾಳ್ಯ ಎದಿಮ್ಯಾಲ.
ಒಂದ ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ಒಂದು ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ನಾಗರ ಹಾವಿನ ಹಂಗ ನಡ ಸಣ್ಣ ಹುಡುಗಿ ನಡ ಸಣ್ಣ.
ಹಾವಿನಾಂಗ ನಡು ಸಣ್ಣ ಹುಡುಗಿ ನಡು ಸಣ್ಣ.
ನಡಿನ್ಯಾಗ ನಡಿನ್ಯಾಗ ಇಟ್ಟಾಳೋ ಬಾಳ್ಯ ಒಡ್ಯಾಣ.
ನಡಿನ್ಯಾಗ ನಡಿನ್ಯಾಗ ಇಟ್ಟಾಳು ಬಾಳ್ಯ ಒಡ್ಯಾಣ.
ಒಂದ ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ಒಂದು ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ದಾಳಂಬರಿ ಬೀಜದಂಗ ಹಲ್ಲ ಕನ್ನಡಿ ಹಂಗಲ್ಲ.
ದಾಳಂಬರಿ ಬೀಜದಂಗ ಅಲ್ಲ ಕನ್ನಡಿ ಅಂಗಗಲ್ಲ.
ಊರೊಳಗ ಊರೊಳಗ ಇದ್ದಂಗೋ ಪಾಳ್ಯಾರತಿ ದೇವಿ.
ಊರೊಳಗ ಊರೊಳಗ ಇದ್ದಂಗೋ ಬಾಳ್ಯಾರತಿ ದೇವಿ.
ಒಂದ ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ಒಂದು ಹೆಣ್ಣ ಕಂಡಿನೋ ಬಾಳಣ್ಣ ಕಣ್ಣಾರೆ ನೋಡಿನೋ.
ಬಾಳಣ್ಣ, ಒಂದ್ ಹೆಣ್ಣು ನೋಡಿನು, ಎಂತಹ ಚೆಂದುಳಿ ಚೆಲುವಿ ಹಾಕಿ.
ಸಂಜಣ್ಣ, ನಾನಾದರೂ ಹೇಳುವುದನ್ನ ನೀನು ಕೇಳುವಂತವನಾಗು.
ನೀನಾದರೂ ಹೇಳುವುದನ್ನ ನಾನು ಕೇಳುವಂತವನಾಗುತ್ತೇನೆ.
ಅಲ್ಲೋ, ಆಕಿ ನೋಡಿ ಎಂಟಾನು ಎಂಟು ದಿನ ಆಗೋಯ್ತ. ಆಕಿ ಬರ್ತಾಳ ಸಿಗ್ತಾಳ ಅಂತ ದಿನಾ ಹೊತ್ತಾರನೆ ಬರ್ತೀಯ, ಈ ಕಟ್ಟಿ ಮೇಲೆ ಕುತ್ಕೊಂಡು ಬಂಜಾನ ಮಠ ಕಾಯ್ತೀಯಲ್ಲ, ಆಕಿ ಸಿಗ್ತಾಳೇನೋ?
ಈ ಪ್ರೀತಿ ವಿಷಯ ನಿನಗೆ ಹೇಗೋ ತಿಳಿಬೇಕು. ಕುಂತ ಮಂದೆ ಕೇಳು, ನಿಂತ ಮಂದೆ ಕೇಳು, ಪ್ರೀತಿ ಅಂದ್ರೆ ಏನು ಅಂತ ನಿನಗಿದು ತಿಳಿವಲ್ದು. ಬಾಳಣ್ಣ, ಹೆಂಗಾರ ಮಾಡಿ ಆಕಿನ ಒಲಿಸ್ಕೊಡು.
ಸಾಹಸ ಮಾಡಿ ಒಲಿಸೋ ಬಾಳ್ಯ ಆಕಿ ಮನಸ ಆಗತಾಳೋ ಕೈವಶ. ಹಂಗಾದರ ಖುಷಿಯಾತು ನನ್ನ ಮನಸ್ಸ.
ಹಂಗಾದರ ಖುಷಿಯಾತು ನನ್ನ ಮನಸ.
ಹಂಗಾದರ ಖುಷಿಯಾತು ನನ್ನ ಮನಸ್ಸ.
ಹಂಗಾದರ ಖುಷಿಯಾತು ನನ್ನ ಮನಸ.
ರಾತ್ರಿ ಹಗಲು ಬೀಳುತ್ತಾವೋ ಗಂಗಿ ಕನಸ, ಆದರ ಕೈವಾಶ ಕಡಕೊಂಡ ಬಿದ್ದಂಗಪ್ಪ ಕೈಲಾಸ.
ಕಡ್ಕೊಂಡ ಬಿದ್ದಂಗಪ್ಪ ಕೈಲಾಸ.
ಕಡಕೊಂಡ ಬಿದ್ದಂಗಪ್ಪ ಕೈಲಾಸ.
ಕಡ್ಕೊಂಡ ಬಿದ್ದಂಗಪ್ಪ ಕೈಲಾಸ.
ಮರ ಮರ ಮರುಗತ್ತೇನೋ ಮನದಾಗ, ಅರವಿಲ್ಲೋ ಶಂಕರಗ. ಮರ ಬಿಟ್ಟು ಮರೆತಾನಪ್ಪ ಭೂಮಿ ಮ್ಯಾಲ.
ಮರ ಬಿಟ್ಟು ಮರ್ದಾನಪ್ಪ ಭೂಮಿ ಮ್ಯಾಲ.
ಮನೆ ಕಡೆ ಇಲ್ಲೋ ಬಾಳ್ಯ ನನ್ನ ದ್ಯಾಸ, ಸಾಯ್ತೇನೋ ಉಪವಾಸ. ಗಂಗಾನ ಮ್ಯಾಲಾಗೈತೋ ನನ್ನ ಮನಸ.
ಗಂಗಾನ ಮ್ಯಾಲ ಆಗೈತೋ ನನ್ನ ಮನಸ.
ಗಂಗಾನ ಮ್ಯಾಲಾಗೈತೋ ನನ್ನ ಮನಸ.
ಗಂಗಾನ ಮ್ಯಾಲ ಆಗೈತೋ ನನ್ನ ಮನಸ.
ಬಾಳಣ್ಣ, ಆಕಿ ನೋಡಿದ್ಮೇಲ ನನಗ ಊಟ ಸೇರುವಲ್ದು, ನಿದ್ದೆ ಬರುವಲ್ದು. ಹೆಂಗಾರ ಮಾಡಿ ಆಕಿನ ಒಳಸ್ಕೊಡು.
ಸಂಜನಾ, ನಿನ್ನ ಸಲುವಾಗಿ ಆಕಿನ ನಾ ಹೊಲ್ಸ್ಕೊಡೋದ? ಅದ್ ಹೆಂಗಾಗ್ತೈತಿ ಅಂತೀನಿ. ಆಕಿ ಮನಿ ಕೂಡ ನೋಡಿಲ್ಲ, ಆಕಿ ಕೂಡ ನಿಂತು ಮಾತಾಡಿಲ್ಲ, ಅದ್ ಹೆಂಗಾಗ್ತಿತ್ತು?
ಆಕಿ ಮನಿನ ನಾ ನೋಡಿನಿ.
ಕೇಳಿದೊಂದ ಬಟ್ಟಿ ಗುರುತ ಅಕ್ಕಿ ಮಾರುವ ಓಣೇನ.
ಕೇಳಿದೊಂದ ಬಡ್ಡಿ ಗುರುತಾಕಿ ಮಾರುವ ಓಣೀನ.
ನಡು ಪ್ಯಾಟ್ಯಾಗ, ನಡು ಪ್ಯಾಟ್ಯಾಗ, ನಡು ಪ್ಯಾಟ್ಯಾಗ ಕೂಟಿನೋಳು ಗುಡಿ ಐತೋ ಗೊಂಬಿದ.
ನಡು ಪ್ಯಾಟ್ಯಾಗ ಕೂಟಿನೊಳು ಗುಡಿಯೈತೋ ಗೊಂಬೀನ.
ಅದರಾಚೆಗ ಪೋಜಗಟ್ಟಿ ಮನಿ ಐತೋ ಲಗಳೇರದ.
ಅದರಾಚೆಗ ಪೋಜ್ಗಟ್ಟಿ ಮನೆಯೈತೋ ಲಗಳೇರದ.
ಆಕಿ ಬಾಗಿಲ ಮುಂದ, ಆಕಿ ಬಾಗಿಲ ಮುಂದ, ಆಕಿ ಬಾಗಿಲ ಮುಂದ ಕೂನ ಹಿಡಿಯೋ ಮರವೊಂದು ತೆಂಗಿನದ.
ಆಕಿ ಬಾಗಿಲ ಮುಂದಕ್ಕೂ ಹಿಡಿಯೋ ಮರವೊಂದು ತೆಂಗಿನದ.
ಆ ಮರದ ಟೊಂಗೆಯ ಮ್ಯಾಲ ಜೋಡೆರಡು ಪಾರಿವಾಳ.
ಆ ಮರದ ಟೊಂಗೆಯ ಮ್ಯಾಲ ಜೋಡೆರಡು ಪಾರಿವಾಳ.
ಅದರ ಕೂನ ಹಿಡಿದ, ಅದರ ಕೂನ ಹಿಡಿದ, ಅದರ ಕೂನ ಹಿಡಿದ ಕೇಳಿಕೊಂಡು ಬಾರಪ್ಪ ಲಘು ಬೇಗ.
ಅದರ ಕೂನ ಹಿಡಿದು ಕೇಳಿಕೊಂಡು ಬಾರಪ್ಪ ಲಘು ಬೇಗ.
ಮಾಳಪ್ಪಣ್ಣ, ಈಗ ಆಕಿ ಮನೆ ಗೊತ್ತಾಯ್ತಲ್ಲೋ?
ಆಕಿ ಮನಿ ಗುರ್ತೇನ ಗೊತ್ತಾಯ್ತಾ? ಆದ್ರ ಆಕಿ ಕೂಡ ನಿಂತು ಮಾತಾಡೋದು ಹೆಂಗ?
ಆಕಿ ಕೂಡ ನನ್ನ ಹೆಸರಳ. ಆಕಿ ಗುಡಿಯಾಗ ನನ್ ನೋಡಿ ನಕ್ಕಾಳ.
ಹಾ, ನಿನ್ನ ವಿಷಯ ಹೇಳಿದ್ಮೇಲೆ ಆಕಿ ಒಪ್ಪೇ ಒಪ್ತಾಳ, ಒಪ್ಪೇ ಒಪ್ತಾಳ. ಸಂಜಣ್ಣ, ಒಮ್ಮೆ ಒಪ್ಲಿಲ್ಲ ಅಂದ್ರ?
ಒಪ್ಲಿಲ್ಲ ಅಂದ್ರ ಇದನ್ ತೋರ್ಸ ಒಪ್ತಾಳ.
ಇದನ್ ತೋರ್ಸಿದ ಮ್ಯಾಗ ಆಕಿ ಒಪ್ಪೇ ಒಪ್ತಾಳ, ಒಪ್ಪೇ ಒಪ್ತಾಳ. ಸಂಜಣ್ಣ, ಆದ್ರೂ.
ಆದ್ರೂ ಇಲ್ಲ ಇದ್ರೂ ಇಲ್ಲ, ನೀನು ಶಾಣೆ ಇದೀಯಾ, ಒಪ್ಪಿಸ್ತೀಯ, ಒಪ್ಪೇ ಒಪ್ಪಿಸ್ತೀಯ. ಬಾ ಹೋಗೋಣ. ಹೋಗ.